A N M R ನ್ಯೂಸ್ಗೆ ಸ್ವಾಗತ.
ಸಮಸ್ತ ಚಿಂತಾಮಣಿ ಕ್ಷೇತ್ರದ ಮಹಾಜನತೆಯಲ್ಲಿ ಮುಂಬರುವ ಕ್ರಿಸ್ಮಸ್ ಹಾಗೂ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹೊಸ ವರ್ಷಕ್ಕೆ ಶುಭಾಶಯಗಳನ್ನು ಕೋರುತ್ತಾ, ಏನು ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ನಡೆಯುತ್ತಿರ್ತಕ್ಕಂಥ ನಕಲಿ ಜಾತ್ಯತೀತ ಹಾಗೂ ನಕಲಿ ಹಿಂದೂ ಹಿಂದುತ್ವವಾದಿಗಳಿಗೆ ಧಿಕ್ಕರಿಸುತ್ತಾ ನನ್ನೊಂದು ಕೆಲವು ನನ್ನ ಮನದಾಳದ ಮಾತುಗಳನ್ನು ಹೇಳಲು ಬಯಸುತ್ತೇನೆ. ನೋಡಿ ಮಹಾಜನಗಳೇ, ನಮ್ಮ ಈ ಒಂದು ಭಾರತ ರಾಷ್ಟ್ರ ಜಾತ್ಯತೀತ ರಾಷ್ಟ್ರವಾಗಿ ನಮ್ಮ ಸಮಾಜ ನಮ್ಮನ್ನು ರೂಪಿಸಿದೆ. ಈ ಸಮಾಜದಲ್ಲಿ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತರ ಯಾವೊಂದು ಭೇದ ಭಾವನೆ ಇಲ್ಲದೆ ಎಲ್ಲರೂ ಒಂದು ಅಣ್ಣ ತಮ್ಮಂದರ ರೀತಿಯಲ್ಲಿ ಈ ಒಂದು ಪರಿಸರದಲ್ಲಿ ನಾವೊಂದು ಈ ಒಂದು ಪರಿಸರಕ್ಕೆ ತಕ್ಕಂತೆ ನಾವು ಹೊಂದಿಕೊಂಡು ನಾವು ಬಾಳ್ವೆ ನಡೆಸ್ತಾ ಇದ್ವಿ. ಈ ಒಂದು ಒಂದು ಸಂದರ್ಭದಲ್ಲಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ ಒಂದೇ ಒಂದು ಒಂದೇ ಒಂದು ಕುಟುಂಬವನ್ನು, ಅದು ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿಯವರ ಕುಟುಂಬವನ್ನು ತೇಜೋವಧೆ ಮಾಡಲೆಂದು ನಮ್ಮ ಮಾಜಿ ಶಾಸಕರಾದಂಥ ಜೆ ಕೆ ಕೃಷ್ಣಾರೆಡ್ಡಿಯವರು ನಿರಂತರವಾಗಿ ಅವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಿರುತ್ತಾರೆ. ಇದು ಅವರ ಘನತೆಗೆ ತಕ್ಕಂಥ ಒಂದು ಕೆಲಸ ಅಲ್ಲ. ಒಂದೊಂದು ಚುನಾವಣೆ ಸಂದರ್ಭದಲ್ಲಿ ಒಂದೊಂದು ಬಗೆಯ ದೋಷಾರ ದೋಷಾರೋಪಣೆ ಮಾಡ್ತಾ ಇರ್ತಾರೆ. ಇದಕ್ಕೆ ಜಾತಿ ವ್ಯವಸ್ಥೆನೂ ಬಳಸ್ಕೊಂಡಿದ್ದಾರೆ. ಈಗ ಎಲ್ಲದಕ್ಕೂ ಮಿಗಿಲಾಗಿ ಈ ಮುಖವಾಡ ಧರಿಸ್ಕೊಂಡು ಬಂದು ನಾನು ಹಿಂದುತ್ವವಾದಿ ಅಂತ ಹೇಳ್ಕೊಂಡು, ನಾನು ಹಿಂದುತ್ವವಾದಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಈ ಹಿಂದುತ್ವವಾದಿಗಳ ಜೊತೆ ಸೇರ್ಕೊಂಡು ಕೇಸರು ಶಾಲೆ ಮೈಮೇಲೆ ಹಾಕ್ಕೊಂಡು ನಮ್ಮ ಸನಾತನ ಹಿಂದೂ ಧರ್ಮವನ್ನು ರಕ್ಷಿಸತಕ್ಕಂಥ ಎಂ ಸಿ ಆಂಜನೇಯ ರೆಡ್ಡಿ ಕುಟುಂಬದ ವಿರುದ್ಧ ತೇಜೋವಧೆ ಮಾಡಲು ಪವ ಪರಮ ಪವಿತ್ರವಾದ ಕೈಲಾಸಗಿರಿ ಕ್ಷೇತ್ರವನ್ನೇ ಬಳಸ್ಕೊತಿರ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ನಮ್ಮ ಕ್ಷೇತ್ರದ ಜನರು ಒಂದು ನಿಮಿಷ ಯೋಚನೆ ಮಾಡ್ತಕ್ಕಂಥ ವಿಷಯ. ಹೌದು ಸ್ವಾಮಿ, ಮಹಾಕೈಲಾಸಗಿರಿ ಕ್ಷೇತ್ರ ಏನು ವಾಣಿಜ್ಯ ಕೇಂದ್ರವಲ್ಲ, ಆ ಗುಹೆ ಕೊರ ಕೊರೆದಾಗ ಏನು ವಜ್ರ ವೈಡೂರ್ಯಗಳು ಸಿಕ್ಕಿಲ್ಲ, ಇಲ್ಲ ಚಿನ್ನದ ನಿಕ್ಷೇಪವೇನು ಸಿಕ್ಕಿಲ್ಲ. ಹಿರಿಯ ರಾಜಕಾರಣಿ ಆದಂಥ ಶ್ರೀಮಾನ್ ಚೌಡರೆಡ್ಡಿಯವರು ತಮ್ಮ ಇಳಿ ವಯಸ್ಸಿನಲ್ಲಿ ಇನ್ನೂ ರಾಜಕೀಯ ಶಕ್ತಿ ಇದ್ದರೂ ಸಹ ತಮ್ಮ ಒಂದು ರಾಜಕೀಯ ಜೀವನವನ್ನು ಅಂತ್ಯಗೊಳಿಸಿ ಆ ಪರಮಾತ್ಮನ ಸೇವೆ ಸಲ್ಲಿಸಲು ಮಹಾಕೈಲಾಸಗಿರಿ ಕ್ಷೇತ್ರವನ್ನು ನಿರ್ಮಿಸಿ ಸನಾತನ ನಮ್ಮ ಹಿಂದೂ ಧರ್ಮವನ್ನು ಕಾಪಾಡಿಕೊಂಡು ಅಲ್ಲಿ ಬರ್ತಕ್ಕಂಥ ಸಾವಿರಾರು ಸಂಖ್ಯೆಗೆ ಅನ್ನದಾಸೋಹವನ್ನು ನೀಡುತ್ತಾ ತನ್ನ ಜೀವನವನ್ನು ನಡೆಸುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ವಯಸ್ಸಾದಂಥ ಒಂದು ಸಂದರ್ಭದಲ್ಲಿ ಅವರ ಮಕ್ಕಳಾದ ಬಾಲಾಜಿ ರೆಡ್ಡಿ ಮತ್ತು ಸುಧಾಕರ್ ರೆಡ್ಡಿ ಅವರು ಅದನ್ನು ಮುಂದುವರಿಸಿ ಗೃಹಾಂತ ದೇವಾಲಯವನ್ನು ಇನ್ನೂ ಅಭಿವೃದ್ಧಿಪಡಿಸುತ್ತಾ ಇಡೀ ನಮ್ಮ ಭಾರತ ದೇಶದಲ್ಲಿ ನಮ್ಮ ಚಿಂತಾಮಣಿ ಕ್ಷೇತ್ರವಾದ ಕ್ಷೇತ್ರವನ್ನು ಭಾರತ ದೇಶದ ಭೂಪಟದಲ್ಲಿ ಒಂದು ಚಿರಸ್ಥಾಯಿಯಾಗಿ ಉಳಿಸಿಕೊಳ್ಳಲು ಪ್ರಯತ್ನ ಪಟ್ಟಿ ಪಟ್ಟು ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ನೆರವೇರಿಸುತ್ತಾ ನಮ್ಮ ಹಿಂದೂ ಸಮಾಜವನ್ನು, ಹಿಂದೂ ಸನಾತನ ಹಿಂದೂ ಧರ್ಮವನ್ನು ರಕ್ಷಿಸಿ ಹಿಂದೂ ಧರ್ಮದ ಒಂದು ಪ್ರಚಾರ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಜೆ ಕೆ ಕೃಷ್ಣಾರೆಡ್ಡಿ ತಮ್ಮ ಹಿಂಬಾಲಕರ ಮೂಲಕ ಮಹಾಕೈಲಾಸಗಿರಿ ಕ್ಷೇತ್ರದ ಮೇಲೆ ಅಲ್ಲಿ ನಡೆಸ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ಕೋರ್ಟ್ ಕೋರ್ಟ್ ಮುಖಾಂತರ ತಡೆಯಾಜ್ಞೆ ತಂದಿರ್ತೀರಲ್ಲ, ಇನ್ನು ನಿಮ್ಮ ನಡೆ ಏನು? ಇದರಲ್ಲಿ ನಿಮ್ಮ ನಡೆ ಏನು? ನೀವು ಅಸಲಿ ಜಾತ್ಯತೀತವಾದಿಗಳ ಇಲ್ಲ ಹಿಂದುತ್ವವಾದಿಗಳ? ಜಾತ್ಯತೀತವಾದಿಗಳಾದ ಪಕ್ಷದಲ್ಲಿ ನೀವು ಕೋಮುವಾದಿ ಪಕ್ಷದ ಜೊತೆ ಕೈ ಜೋಡಿಸಿದ್ದೇಕೆ? ಹಿಂದುತ್ವವಾದಿಗಳಾದ ಆದರೆ ಪರಮ ಪವಿತ್ರ ಕೈಲಾಸಗಿರಿ ಕ್ಷೇತ್ರದ ಮೇಲೆ ನಿಮ್ಮ ಹಾಗೆ ಏನು? ಹೌದು ಸ್ವಾಮಿ, ಅವರು ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ಸಿಗರಾದ ಮಾತ್ರ ಪಕ್ಷ ಮಾತ್ರ ಹಿಂದೂಗಳಲ್ವಾ? ಹಿಂದೂ ಧರ್ಮದ ರಕ್ಷಣೆ ಮಾಡಿಕೊಡ್ದ ನೀವೇನ ಹಿಂದೂಗಳು? ಹೆಗಲ ಮೇಲೆ ಕೇಸರಿ ಶಾಲು ಆದ ತಕ್ಷಣ ಹಿಂದುತ್ವದ ಆಗ್ತಾರ? ಕಾಂಗ್ರೆಸ್ಸಿಗರೂ ಸಹ ಹಿಂದೂಗಳೇ. ಆಯಿತು, ನೀವು ಮಾಡಿ, ನೀವು ಅಭಿವೃದ್ಧಿ ಕೆಲಸಗಳು ಮಾಡಿ, ನೀವು ದೇವತಾ ಕಾರ್ಯಗಳು ಮಾಡಿ, ನೀವು ಒಂದು ಗೃಹಾಂತ ದೇವಾಲಯ ನಿರ್ಮಿಸಿ ನಮ್ಮ ಹಿಂದೂ ಧರ್ಮವನ್ನು ಕಾಪಾಡಿ.
ಹಸಿದ ಹೊಟ್ಟೆಗಳಿಗೆ ಅನ್ನ ಹಾಕಿ. ಅದು ಬಿಟ್ಟು ನಿಮ್ಮ ಹಿಂಬಾಲಕರ ಮೂಲಕ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಿದ್ದೀರಲ್ಲ, ಇದು ಶೋಭೆ ತರ್ತಕ್ಕದ್ದಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ತೇಜೋವಧೆ ಮಾಡದ ಮಾಡಲು ಹೋದ ಕೆಲವ ಪಟ್ಟಭದ್ರ ಹಿತಾಸಕ್ತಿಗಳ ಪರಿಸ್ಥಿತಿ ಏನಾಗೈತೆ ಸ್ವಾಮಿ? ಜನಗಳ ಮೇಲೆ ಹಾಗೆ ಸಾಧಿಸ್ಬೋದು, ದೇವರ ಮೇಲೆ ಹಾಗೆ ಸಾಧಿಸಿದರೆ ಆ ದೇವರೇ ತಮಗೆ ತಕ್ಕಂಥ ಶಿಕ್ಷೆ ಕೊಡುವ ಕಾಲ ಸನ್ನಿಹಿತವಾಗಿರುತ್ತದೆ. ಇದನ್ನು ಮನಗಂಡು ಡಾಕ್ಟರ್ ಎಂ ಸಿ ಆಂಜನೇಯರೆಡ್ಡಿಯವರ ಕುಟುಂಬ, ಚೌಡರೆಡ್ಡಿ, ಬಾಲಾಜಿ ರೆಡ್ಡಿ, ಸುಧಾಕರ್ ರೆಡ್ಡಿರವರು ನಡೆಸ್ತಿರ್ತಕ್ಕಂಥ ನಡೆಸ್ತಾ ಇರತಕ್ಕಂಥ ಶ್ರೀ ಕ್ಷೇತ್ರ ಕೈಲಾಸಗಿರಿಯ ಅಭಿವೃದ್ಧಿಯನ್ನು ಸಹಿಸದೆ ನೀವು ಈಗ ಒಂದು ತೇಜೋವಧೆ ಮಾಡ್ತಾ ಇರ್ತೀರಲ್ಲ, ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ನೋಡಿ, ನಮ್ಮ ಸಚಿವರು ಸಚಿವರಾದ ಮೇಲೆ ಸುಮಾರು ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ದೇವಸ್ಥಾನಗಳ ಅಭಿವೃದ್ಧಿಗೆ ಕೈವಾರ ಕ್ಷೇತ್ರಕ್ಕೆ ಸುಮಾರು ಕೈವಾರ ಹೋಬಳಿಗೆ ಮಾತ್ರ ಕೈವಾರ ಅಮರನಾಥ ಸ್ವಾಮಿ ದೇವಸ್ಥಾನ, ಹಿರೇಕಡ್ಗೇನಹಳ್ಳಿ, ಕೊಂಗನಹಳ್ಳಿ, ಸಂತೆಕಲ್ಲಹಳ್ಳಿ, ವೈಸ್ಕೂರು ಈ ಗ್ರಾಮಗಳ ದೇವಸ್ಥಾನಗಳ ಅಭಿವೃದ್ಧಿಗೆ ಸುಮಾರು ನಲವತ್ತೈದು ಲಕ್ಷ ಕೊಟ್ಟಿರುತ್ತಾರೆ. ಅದೇ ರೀತಿ ಮುರುಗಮಲ್ಲ ಹೋಬಳಿಯ ಯಗವಕೋಟೆ, ಮುದ್ಲಹಳ್ಳಿ, ಗಂಡ್ರಗಾನಹಳ್ಳಿ ಈ ಒಂದು ಗ್ರಾಮಗಳಿಗೆ, ದೊಮ್ಮಲಪಲ್ಲಿಗಡ್ಡ ಈ ಒಂದು ಗ್ರಾಮಗಳಿಗೆ ಸುಮಾರು ಐವತ್ತು ಲಕ್ಷ ತಮ್ಮ ಅನುದಾನವನ್ನು ನೀಡಿರುತ್ತಾರೆ. ಅದೇ ರೀತಿ ಕಸ್ಬಾ ಹೋಬಳಿ ಚಿನ್ನಸಂದ್ರ, ಕಾಗತಿ, ಆನೂರು, ಮಾಡಿಕೆರೆ, ಕರಿಯಪ್ಪಲ್ಲಿ, ಸೂಲ್ದೇನಹಳ್ಳಿ, ಆನೂರು, ಬಚ್ಚವಾರಹಳ್ಳಿ, ಮುಂದಕೆದ್ರೇನಹಳ್ಳಿ, ಪಣಚೌನಹಳ್ಳಿ, ಗೋಪಸಂದ್ರ ಈ ಎಲ್ಲ ಗ್ರಾಮಗಳಿಗೆ ಸುಮಾರು ತೊಂಬತ್ತೈದು ಲಕ್ಷ ದೇವ ದೇವಾಲಯಗಳ ಅಭಿವೃದ್ಧಿಗೆ ನೀಡಿರುತ್ತಾರೆ. ಅಂಬಾಯದುರ್ಗ ಹೋಬಳಿಯಲ್ಲಿ ದೊಡ್ಡಹಳ್ಳಿ, ಕತ್ರಗುಪ್ಪೆ, ಅನಕಲ್ಲು, ಮುಂದ್ಕದ್ರೇನಹಳ್ಳಿ, ಕೋನಪ್ಪಲ್ಲಿ ಈ ಎಲ್ಲ ಗ್ರಾಮಗಳಿಗೆ ಸುಮಾರು ಒಂದು ಐವತ್ತು ಲಕ್ಷ ಅನುದಾನವನ್ನು ನೀಡಿರುತ್ತಾರೆ. ನೀವು ನೀಡಿ ಸ್ವಾಮಿ, ನೀವು ಅಭಿವೃದ್ಧಿ ಪಡಿಸಿ ನಮ್ಮ ಸನಾತನ ಹಿಂದೂ ಧರ್ಮವನ್ನು ರಕ್ಷಿಸಿ. ಅದು ಬಿಟ್ಟು ಹಿಂಬಾಲಕರ ಮೂಲಕ ಒಂದು ಕುಟುಂಬವನ್ನು ತೇಜೋವಧೆ ಮಾಡಲು ನಿಮ್ಮ ಘನತೆಗೆ ತಕ್ಕಂಥದ್ದಲ್ಲ. ಇನ್ನಾದರೂ ಎಚ್ಚೆತ್ತು ನಮ್ಮ ಕೈಲಾಸಗಿರಿ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮ ಹಿಂಬಾಲಕರ ಮೂಲಕ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಾದರೂ ಆ ಭಗವಂತ ಶ್ರೀ ಕೈಲಾಸಗಿರಿ ಕ್ಷೇತ್ರದ ಶ್ರೀ ಶಿವ ಪಾರ್ವತಿಯವರು ನಿಮಗೆ ಒಳ್ಳೆಯ ಬುದ್ಧಿ ಕೊಟ್ಟು ಆ ದೇವರ ನಿಮಗೆ ಒಳ್ಳೆಯ ದಾರಿ ತೋರಿಸಲಿ ಅಂತ ಇಚ್ಛಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.